ಹಲೋ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸ್ವಾಗತ. ನಾವು ಎಲ್ಲಪ್ಪ ಇದೀವಿ ಅಂದ್ರೆ ಸುಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಡೈರೆಕ್ಟ್ ಸ್ಯಾರಿ ಮ್ಯಾನುಫ್ಯಾಕ್ಚರರ್ ಆಗಿರ್ತಾರೆ. ಇವ್ರ ಹತ್ರ ಬಂದ್ಬಿಟ್ಟು ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರ್ ಅಂದ್ರೆ ನೇಕಾರರ ಬೆಲೆಯಲ್ಲೇ ಸಿಕ್ಬಿಡುತ್ತೆ. ಸೂಪರ್ ಅಲ್ಲ? ಸೊ ಇಲ್ಲಿ ನೀವು ನೋಡ್ತಾ ಇದ್ರ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳ ವರ್ಕ್ಸ್ ನಡೀತಾ ಇದೆ. ನಾರ್ಮಲ್ ಬಾರ್ಡ್ರು, ಪಟ್ಟ border, Bentex border, mango border, brocade Mysuru silk sari printed, ಮತ್ತೆ 60 gram, 70 gram, 80 gram, 120 grams ಅಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಇದೆ. ಅಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಅದೆಲ್ಲ ಬಂದ್ಬಿಟ್ಟು ರಾ ಸ್ಯಾರೀಸ್ಗಳಾಗಿರುತ್ತೆ. ಆಗಲೇ ತರಿಯಿಂದ ನೇಯ್ಕೊಂಬಂದು ಇಟ್ಟಿದ್ದಾರೆ. ಸೊ ಇದನ್ನ ಬಂದ್ಬಿಟ್ಟು ಅವರು ಏನು ಹೇಳೋದು, ಲೈಕ್ ಶೈನಿಂಗು, ಪಾಲಿಶ್ ಏನೇನೋ ಮಾಡಬೇಕು ಅಂತ ಹೇಳ್ತಾ ಇದ್ರು. ಆಮೇಲೆ ಕಲರ್ ಕೂಡ ಡೈಯಿಂಗ್ ಕೂಡ ಮಾಡಬೇಕು ಅಂತೆಲ್ಲ ತೋರಿಸ್ತಾ ಇದ್ರು. ತುಂಬಾನೇ ಸೂಪರ್ ಆಗಿದೆ. ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ನಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಇದೆ. ಇವ್ರ ಹತ್ರ ನನಗೆ ಪರ್ಸನಲಿ ತುಂಬ ಇಷ್ಟ ಅಂದರೆ ವೆರೈಟೀಸು. ಸೀರಿಯಸ್ ಆಗಿ ಹೇಳ್ತೀನಿ, ಅಷ್ಟೊಂದು ಕಲೆಕ್ಷನ್ಸ್ ಇದೆ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳಲ್ಲಿ. ಸೊ ಯಾರಿಗಾದ್ರೂ ಬೇಕು ಅಂದರೆ ಈ ಸತಿ ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಆಫರ್ ಹಾಕಿದ್ದಾರೆ. ಯಾವ ಸ್ಯಾರಿ ಮೇಲೆ ತೊಗೊಂಡ್ರು ನಿಮಗೆ 5% ಅಡಿಷ್ನಲ್ ಡಿಸ್ಕೌಂಟ್ ಇದೆ, ಓಕೆನಾ? ಸೊ 5800 ರುಪೀಸಿಂದ ನಿಮಗೆ ಸೀರೆಗಳೆಲ್ಲ ಶುರುವಾಗುತ್ತೆ. ಸಖತ್ ಅಫೋರ್ಡಬಲು, ಒಳ್ಳೆ ಒಳ್ಳೆ ಕಲೆಕ್ಷನ್ಸು, ಒಳ್ಳೆ ಒಳ್ಳೆ ವೆರೈಟೀಸು. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ, ಓಕೆನಾ? ಸೊ ಇನ್ಯಾಕೆ ತಡ ಮಾಡ್ತೀರಾ? Happy shopping. So Sulakshmi silks ಅಲ್ಲಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ನ ನೋಡೋಣ. ಹಲೋ ಸಿಸ್ಟರ್, ನಮಸ್ಕಾರ.
ನಮಸ್ತೆ, welcome to Sulakshmi Silks. ಇವಾಗ ನೀವು ಬಂದಿರೋದು ಎಲ್ಲಿಗೆ ಅಂದ್ರೆ pure crepe Mysore silk wholesale ಶಾಪ್ಗೆ. ಇದು ಹೋಲ್ಸೇಲ್ ಅನ್ನೋದಕ್ಕಿಂತ ಮೇನ್ ಆಗಿ ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತಾನೆ ಹೇಳ್ಬೋದು ಇದೆಲ್ಲಾನು. ಇಲ್ಲಿ ಮೇನ್ಲಿ ನಾವು ಮೈಸೂರ್ ಸಿಲ್ಕ್ ನ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನಮ್ದಿರೋದು. ಕೆಳಗೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, then ಮೇಲ್ಗಡೆ ಹೋಲ್ಸೇಲ್ ಇದೆ. ಕಂಪ್ಲೀಟ್ ಆಗಿ ನೀವು ಮೇನ್ ಯಾರಿಗೆ ಫೋಕಸ್ ಮಾಡ್ತೀವಿ ಅಂದ್ರೆ, ಯಾರ್ಯಾರು ಶಾಪ್ ಇಟ್ಟಿದ್ದೀರಾ, ಯಾರ್ಯಾರು ಮನೇಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಬೊಟಿಕ್ ಇಟ್ಟಿದ್ದೀರಾ, ಮೇನ್ ಆಗಿ ಅವರಿಗೆ ನಾವು welcome ಮಾಡ್ತೀವಿ ಅಂತಾನೆ ಹೇಳ್ಬೋದು. ಸೊ ಇವಾಗ ಏನಪ್ಪ ನಾನು ವಿಡಿಯೋ ಮಾಡ್ತಿರೋದು ಅಂತಂದ್ರೆ, ಯುಗಾದಿ ನೆಕ್ಸ್ಟ್ ಬರ್ತಾ ಇರೋದ್ರಿಂದ ನಾವು ಮೇನ್ ಆಗಿ ಹೋಲ್ಸೇಲ್ ಪ್ರೈಸೇ ಕೊಡ್ತಾ ಇದೀವಿ. ನೆಕ್ಸ್ಟ್ ನಿಮ್ಗೆ ಅದ್ರ ಮೇಲೆ ಅಡಿಷನಲ್ 5% ಡಿಸ್ಕೌಂಟ್ ಇರುತ್ತೆ, ಟಿಲ್ ಯುಗಾದಿವರೆಗೂ ಇರುತ್ತೆ. ಆಮೇಲೆ ಯುಗಾದಿ ಬಿಟ್ಟು ಆಮೇಲೆ ಬಂದಿಲ್ಲ 5% ಡಿಸ್ಕೌಂಟ್ ಬೇಕು ಅಂದ್ರೆ ಇಲ್ಲ, ಯುಗಾದಿವರೆಗೂ ಡಿಸ್ಕೌಂಟ್ ನಡೀತಾ ಇರುತ್ತೆ. ಯಾರ್ಯಾರು ತಗೋಬೇಕು ಅಂತ ಇದ್ದೀರಾ ಬೇಗ ಬೇಗ ಬನ್ನಿ. ಸೊ ಬೆಸ್ಟ್ ಪ್ರೈಸ್ ಅಲ್ಲಿ ನಾನು ನಿಮ್ಗೆ ಕೊಡ್ತೀವಿ ಅಂತಾನೆ ಹೇಳ್ಬೋದು. ಅಲ್ಲೇ ಹಾಗೆ ಕಲೆಕ್ಷನ್ ನೋಡ್ಬೋದು, ಹ್ಯೂಜ್ ಆಗಿ ಇದೆ. ಸೊ ಹಾಗೆ ನಾನು ಒಂದೊಂದೇ ತೋರಿಸ್ತಾ ಹೋಗ್ತೀನಿ ಯಾವ್ದಾವ್ದು ಕಲೆಕ್ಷನ್ ಇದೆ ಅನ್ಕೊಂಡು. ಸೊ ಯಾರ್ಯಾರು ಸ್ಯಾರಿ ತಗೋಬೇಕು ಅಂತ ಇದ್ದೀರಾ ಬೇಗ ಬೇಗ ಬನ್ನಿ, ಡಿಸ್ಕೌಂಟ್ಸ್ ನಡೀತಾ ಇದೆ, 5% ಡಿಸ್ಕೌಂಟ್ಸ್ ನಡೀತಾ ಇದೆ. ಹಾಗೆ ನಾವು ಆಲ್ರೆಡಿ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇರೋದ್ರಿಂದ ಅದ್ರ ಮೇಲೆ 5% ಅಡಿಷನಲ್ ಡಿಸ್ಕೌಂಟ್ಸ್ ನಿಮ್ಗೆ ಸಿಗುತ್ತೆ.
ಅಡಿಷನಲ್ ಡಿಸ್ಕೌಂಟ್. ಸಿಸ್ಟರ್, ಅಂದ್ರೆ ಬರೀ ಅಂಗಡಿಯವ್ರಿಗೆ ಮಾತ್ರನಾ, ಮನೆಯಲ್ಲಿ ಸೆಲ್ಫ್ ಯೂಸ್ಗೆ, ಓನ್ ಯೂಸ್ಗೆ ಯಾರ?
ತಗೋಬಹುದು, 1 ಆರ್ 2 ಕೂಡ ನೀವು ತಗೋಬೇಕು. ಹೋಲ್ಸೇಲ್ ಪ್ರೈಸ್ ಅಲ್ಲಿ ಬೇಕು ಅಂದ್ರೆ ನಿಮ್ಗೆ ಮೇನ್ ಆಗಿ 15-20 ಪೀಸ್ ತಗೋಬೇಕು. ನೀವು 1 ಆರ್ 2 ತಗೊಂಡ್ರು we give best price. So ಇದೆಲ್ಲಾನು pure crepe Mysore silk sari.
okay.
ಇದು ಸಿಲ್ಕ್ ಪ್ಯೂರ್ ಇರುತ್ತೆ, ಜರಿ ಟೆಸ್ಟೆಡ್ ಇರುತ್ತೆ, ಹಾಗೆ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಇರುತ್ತೆ ಎಲ್ಲಾನು. ಸೊ ಇದೆಲ್ಲ ಪ್ಯೂರ್ ಕ್ರೇಪ್ ಮೈಸೂರ್ ಸಿಲ್ಕ್, ಇದು KSIC saris ಅಲ್ಲ ಇದು. ಸೊ ಇದೆಲ್ಲ ಸ್ಟಾರ್ಟಿಂಗ್ ಬಂದು 5800 to up to 16,000 ವರೆಗೂ ನಿಮ್ಗೆ ಸಿಗುತ್ತೆ. 60 ಗ್ರಾಮ್ ಇಂದ 130 ಗ್ರಾಮ್ಸ್ ವರೆಗೂ ಸಿಗುತ್ತೆ ನಿಮ್ಗೆಲ್ಲ.
ಓಕೆ.
ಸೊ ಇದ್ರಲ್ಲಿ ನೋಡ್ಬೋದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಇದೆ, ಲೈಟ್ ಡಾರ್ಕ್ ಕಾಂಬಿನೇಷನ್ ಅಲ್ಲಿ ಇದೆ. ಬಾರ್ಡರ್ ನೋಡ್ಬೋದು, ತುಂಬಾ ಡೀಟೇಲಿಂಗ್ ಆಗಿದೆ, ತುಂಬಾ ಚೆನ್ನಾಗಿದೆ ಬಾರ್ಡರ್ ಕೂಡ. ಸೊ ಇದು ಬೇಬಿ ಪಿಂಕ್ಗೆ ಲೈಟ್ ಪಿಂಕ್ಗೆ ಡಾರ್ಕ್ ಕಾಂಬಿನೇಷನ್ ಬರುತ್ತೆ.
ಓಕೆ.
ನೋಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ಹಾಗೆ ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ ನಿಮ್ಗೆ. ಕಾಂಟ್ರಾಸ್ಟ್ ಬ್ಲೌಸ್, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ ಇದರಲ್ಲಿ.
ಓಕೆ. ಸೊ ಫ್ರೆಂಡ್ಸ್, ಈ ಸ್ಯಾರಿಯ ವಿಶೇಷತೆ ಏನಪ್ಪಾ ಅಂದರೆ checks with mango Bentex border. Super ಆಗಿದಲ್ಲ? S, ಎಲ್ಲ ಒಳ್ಳೆ ವಿಷಯಗಳು ಒಂದೇ ಸೀರೆಗಳಲ್ಲಿ ಸೇರುವಾಗ ಏನಿರುತ್ತೆ ಅದೇನೇ ಇದು. ಸೊ ಯೂಶಲಿ ಬೆಂಟೆಕ್ಸ್ ಸೀರೆ, ಬೆಂಟೆಕ್ಸ್ ಬಾರ್ಡರ್ ಇರುವಂಥ ಸೀರೆಗಳೆಲ್ಲರೂ ಲೈಕ್ ಮಾಡ್ತಾರಲ್ಲ, ಅದರಲ್ಲಿ ಮ್ಯಾಂಗೋ ಬುಟ್ಟ ಎಲ್ಲ ಬಂದ್ಬಿಟ್ಟು ಇನ್ನೂ ಸೂಪರ್ ಆಗಿದೆ. ಅದು ಮಾತ್ರ ಅಲ್ಲದೆ ಚೆಕ್ಸ್ ಕೂಡ ಅವೈಲಬಲ್ ಇದೆ. ಎಷ್ಟು ಚೆನ್ನಾಗಿದೆ ಅಲ್ಲವರ? ಸೊ ಆ ಥರನೇ ಈ ಸ್ಯಾರಿಯಲ್ಲಿ ಯಾವ್ದಾದ್ರು ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಇದರಲ್ಲಿ ಕೂಡ ಅಷ್ಟೇ ಇಷ್ಟೊಂದು ಕಲರ್ ಕಾಂಬಿನೇಷನ್ಸ್ ಎಲ್ಲ ಅವೈಲಬಲ್ ಇದೆ. ಸೊ ಇದರಲ್ಲಿ ನಾನೇ ಹೇಳ್ಬಿಡ್ತೀನಿ ಸರ್. ಹಾಂ ಸರಿ, ನೀವೇ ಮಾಡಿ. ರಾಯಲ್ ಬ್ಲೂಗೆ ಬ್ಲೂ ಕಾಂಬಿನೇಷನ್ನು. ಸೊ ಈ ಸ್ಯಾರಿ ಓಪನ್ ಮಾಡ್ತಾ ಇದ್ದಾರೆ. ಸರ್ ಹೇಳ್ದಂಗೆ ಒಳ್ಳೆ ಕಲೆಕ್ಷನ್ ಎತ್ತಿದ್ದಾನೆ. ನಾನು ಗ್ರೀನ್ ಕಲರ್ ಕೇಳೋಣ ಅಂತಿದ್ದೆ, ಬಟ್ ಇದು ಇನ್ನೂ ಸೂಪರಾಗಿ ಕಾಣುತ್ತೆ ನೋಡ್ರಿ. ಸ್ಯಾರಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಪಲ್ಲು ಮತ್ತು ಆಲ್ ಓವರ್ ಸ್ಯಾರಿ ನಮ್ಗೆ ಈ ಥರ ಚೆಕ್ಸ್ ಬರುತ್ತೆ. ಜೊತೆಗೆ ನಮಗೆ ಈ ಥರ ಬ್ಲೌಸ್ ಬರುತ್ತೆ. Okay okay okay, mango lines. So ಈ ಸ್ಯಾರಿ ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. All over world wide, like all over Karnataka, Bangalore, ಆಮೇಲೆ ಬೇರೆ ಏನಿದು ಇಂಡಿಯಾ ಎಲ್ಲ ಕಡೆನೂ ಬಂದ್ಬಿಟ್ಟು ನಿಮಗೆ ಕೊರಿಯರ್ ಸರ್ವಿಸ್ ಕೂಡ ಅವೈಲಬಲ್ ಇದೆ. ಬೆಂಗಳೂರಲ್ಲೇ ಇದ್ದೀರಾ ಅಂದರೆ ಡನ್ಜೋ ಮುಖಾಂತರ ವಿತಿನ್ 1 or 2 ಅವರ್ಸಲ್ಲಿ ನಿಮಗೆ ಸೀರೆಗಳೆಲ್ಲ ಬಂದು ಕೈ ಮೈಗೆ ಸೇರುತ್ತೆ.
ಸೊ ಇದು ಅಷ್ಟೇ, ಇದ್ರಲ್ಲೆಲ್ಲ ಮಿಕ್ಸ್ ಡಿಸೈನ್ಸ್ ಇದೆ. 100+ ಥಿಕ್ನೆಸ್ ಎಲ್ಲ ಇರೋದು. ಇದೆಲ್ಲ ಹೆವಿ ಗ್ರಾಮೇಜ್ ಎಲ್ಲ ನಿಮಗೆ ಬರುತ್ತೆ. ಇದೆಲ್ಲ ಹೆವಿ ಸ್ಯಾರೀಸ್ ಇದು.
ಹಾಂ ಹಾಂ
ಸೊ ನೋಡ್ಬೋದು, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ. ನಿಮ್ಗೆ ನಾನು ಎಲ್ಲಾನು ತೋರ್ಸಕ್ಕಾಗಲ್ಲ ಡಿಸೈನ್ಸ್ ಅಲ್ಲಿ. ಸೊ ಅದ್ರಲ್ಲಿ ಒಂದೊಂದು ಪಿಕ್ ಮಾಡಿ ತೋರ್ಸಿನಿ, ಸೊ that ನಿಮ್ಗೆ ಐಡಿಯಾ ಬರುತ್ತೆ ಯಾವ್ಯಾವ ತರ ನಮ್ಮ ಹತ್ರ ಸಿಗುತ್ತೆ ಅನ್ಕೊಂಡು ಐಡಿಯಾ ಬರುತ್ತೆ. ನೋಡ್ಬೋದು ಕಾಂಬಿನೇಷನ್ಗಳು ಒಂದೊಂದು ಡಿಸೈನ್ ಡಿಸೈನ್ ಬಾರ್ಡರ್ಗಳೆಲ್ಲ ಬೇರೆ ಬೇರೆ ಇರುತ್ತೆ.
ಓಕೆ.
ನೋಡ್ಬೋದು.
ಸೊ ಇದ್ರ ಪ್ರೈಸ್ ಎಲ್ಲ ನಮಗೆ ಗೊತ್ತಾಗಬೇಕು ಅಂದ್ರೆ ನಿಮಗೆ ವಾಟ್ಸಪ್ ಮಾಡಬೇಕು.
ವಾಟ್ಸಪ್ ಮಾಡಿ. ಎಲ್ಲ 5,800 to 16,000 ಒಳಗಡೆ ನಿಮಗೆಲ್ಲ ಸ್ಯಾರೀಸ್ ಸಿಗುತ್ತೆ. ಸೊ ಇದೆಲ್ಲ ಹೆವಿ ವಾಟ್ಸಪ್ ಮಾಡಬೇಕು.
ಓಕೆ ಓಕೆ, ಎಕ್ಸಾಕ್ಟ್ ಪ್ರೈಸ್ ಅಂದರೆ ನಾವು ವಾಟ್ಸಪ್ ಮಾಡೋದು ಬೆಸ್ಟು. ಹಾಂ
ನೋಡ್ಬೋದು, ಎಲ್ಲ ಬಾರ್ಡರ್ ಎಲ್ಲೋಗೆ ಪಿಂಕ್ ಇದೆ.
ಹ್ಞೂ.
ಸೊ ಲೈಟ್ ಡಾರ್ಕ್ ಕಾಂಬಿನೇಷನ್ ಅಲ್ಲಿ ನಿಮಗೆಲ್ಲ ಸಿಗುತ್ತೆ.
ಸೊ ಫ್ರೆಂಡ್ಸ್, ಇದೆಲ್ಲ ಬಂದ್ಬಿಟ್ಟು ಆಫರ್ ಸ್ಯಾರೀಸ್ಗಳಾಗಿರ್ತವೆ. ನಿಮಗೆ ಈ ಸತಿ ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು ಈ ಸ್ಯಾರಿಗಳ ಮೇಲೆ 5% extra additional discounts available ಇದೆ. ಇದು ಯುಗಾದಿ ಹಬ್ಬದ ತನಕ ಮಾತ್ರನೇ. ಯಾರಿಗಾದ್ರೂ ಸೀರೆ ಬೇಕು ಅಂದ್ರೆ ಟಕ್ ಅಂತ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೊ ಹಾಗೆ ವುಮೆನ್ಸ್ ಡೇ ಕೂಡ ಇರೋದ್ರಿಂದ ಸೊ ಎಲ್ಲ ಆಫರ್ಗಳು ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಎಲ್ಲ ಡೈರೆಕ್ಟ್ ಆಗಿ ಬಂದು ಪರ್ಚೇಸ್ ಮಾಡಿ ಅಂತಾನೆ. ಇಲ್ಲ ಆಗಲ್ಲ ಅಂತಂದ್ರೆ ಸೊ ನೀವು ಆನ್ಲೈನ್ ಅಲ್ಲೂ ಕೂಡ ನೀವು ತಗೋಬಹುದು.
ಆನ್ಲೈನ್ ಕೊರಿಯರ್ ಡನ್ಸು. ಹಾಂ
ಬೆಂಗಳೂರಲ್ಲಿ ಇರೋರ್ಗೆ ವಿತ್ ಇನ್ ಅವರ್ ಅಲ್ಲಿ ಡನ್ಜೋ ಫೆಸಿಲಿಟೀಸ್ ಕೂಡ ಇದೆ.
ಹ್ಮ್
ಸೊ ನೋಡಿ, ಎಲ್ಲ ಚೆನ್ನಾಗಿದೆ. ಎಲ್ಲ ಹ್ಯಾಂಡ್ ಪಿಕ್ ಕಲರ್ಸ್ ಅಂತಾನೆ ಹೇಳ್ಬೋದು. ಎಲ್ಲಾನು ಚೆನ್ನಾಗಿದೆ.
ಖಂಡಿತ. ಹಾಂ,
ಸೊ ಇದು ಬೇಬಿ ಪಿಂಕ್ಗೆ ರೆಡ್ ಕಾಂಬಿನೇಷನ್, ಇದು ತುಂಬಾ ಚೆನ್ನಾಗಿದೆ. ಸೊ ಬ್ಲ್ಯಾಕ್ ಯಾರ್ಯಾರು ಲೈಕ್ ಮಾಡ್ತೀರಾ ನೋಡಿ.
ಎಸ್.
ಬ್ಲ್ಯಾಕ್ ವಿತ್ ಗ್ರೀನ್ ತುಂಬಾ
ಇವಾಗ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಬ್ಲ್ಯಾಕ್ ಸ್ಯಾರೀಸ್ನ ನೀವು ಲೈಕ್ ಮಾಡೋರು ಇರ್ತೀರ.
ಹೌದು.
ಸೊ ಹಾಗಿರ್ಬೇಕಾದ್ರೆ ಬ್ಲ್ಯಾಕ್ ಅಲ್ಲಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಅವೈಲಬಲ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಸೊ ನೋಡ್ಬೋದು,
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Contrast pallu and contrast blouse ಸಿಗುತ್ತೆ ಇದೆಲ್ಲಾನು.
blouse. ಹಾಂ.
ಸೊ ಇದು ಅಷ್ಟೇ, ಇನ್ನೊಂದು ನೋಡ್ಬೋದು, ರೇಡಿಯಂ ಕಲರ್ ಅಂತಿದೆ.
ಹಾಂ ಹಾಂ.
ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ನೀವು. ಸೊ ಇದಕ್ಕೂ ಅಷ್ಟೇ ಕಾಂಟ್ರಾಸ್ಟ್ ಪಲ್ಲು ಅಂಡ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
Okay okay, super.
So ಇದ್ ನೋಡ್ಬೋದು, ನೆಕ್ಸ್ಟ್ ಡಿಸೈನ್ ಇದು.
ಹಾಂ ಸಿಸ್ಟರ್.
ಬಾರ್ಡರ್ ನೋಡ್ಬೋದು ಎಷ್ಟು ಡೀಟೇಲ್ ಆಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಸ್ಯಾರೀಸ್ ಬರುತ್ತೆ, ಎಲ್ಲ 5800 ಇಂದ ಶುರು ಆಗುತ್ತೆ.
ಹಾಂ.
ಹಾಗೆ ಅಡಿಷನಲ್ 5% GST add ಆಗುತ್ತೆ.
ಓಕೆ.
ಸೊ ಇದ್ರಲ್ಲೂ ಕಲರ್ಗಳು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಹಾಂ.
ಎಲ್ಲ ನಾವು ಹ್ಯಾಂಡ್ ಪಿಕ್ ಕಲರ್ಸೇ ಮಾಡ್ಸಿರ್ತೀವಿ ಎಲ್ಲ ಕಸ್ಟಮರ್ ಡಿಮ್ಯಾಂಡ್ ಮೇಲೆ.
ಓಕೆ.
ಸೊ ಇದು ನೋಡ್ಬೋದು, ಎಲ್ಲೋಗೆ ಡಾರ್ಕ್ ಕಾಂಬಿನೇಷನ್ ಬರುತ್ತೆ. ಇದು ನೋಡ್ಬೋದು. ಸೊ ಎಲ್ಲಾನು ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಕಲರ್ ಆಪ್ಷನ್ಗಳು ಡೈರೆಕ್ಟ್ ಆಗಿ ಬನ್ನಿ.
ಪಿಸ್ತಾ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್.
ಯಾರ್ಯಾರು ಒಬ್ಬೊಬ್ಬರಿಗೆ ಡೈರೆಕ್ಟ್ ಫೀಲ್ ಅಂಡ್ ಟಚ್ ಮಾಡ್ಬೇಕು ಅಂತ ಇರುತ್ತೆ, ಡೈರೆಕ್ಟ್ ಆಗಿ ನೋಡಿನೇ ತಗೋಬೇಕು ಅಂತ ಇರುತ್ತೆ.
ಹಾಂ.
ಸೊ ಹಾಗೆ ಅವರು ಕೂಡ ಬರ್ಬೋದು. ಇಲ್ಲ ಆನ್ಲೈನ್ ಅಲ್ಲೇ ಬೇರೆ ಕಡೆ ಇರೋರು ಆನ್ಲೈನ್ ಅಲ್ಲೇ ತಗೋಬಹುದು. ಹಾಯ್ ಅಂತ ವಾಟ್ಸಪ್ ಅವೈಲೇಬಲ್ ಕಲೆಕ್ಷನ್ ಫಾರ್ವರ್ಡ್ ಮಾಡ್ತೀವಿ ನಾವು.
Okay okay
so ಇವಾಗ ನೀವು ನೋಡ್ತಾ ಇರೋದೆಲ್ಲ 3D pattern ಇದೆ, ಎಲ್ಲ ಡಿಫ್ರೆಂಟ್ ಅಲ್ಲಿ ಇದೆ. ನಮ್ಮ ಹತ್ರ ಯಾವ್ದಾವ್ದು ಇದೆ ಇದಷ್ಟೇ ಅಲ್ದಲೆ ಇನ್ನೂ ಡಿಸೈನ್ಸ್ ಇದೆ. ಸೊ ಇದೆಲ್ಲ ಡಿಸೈನ್ಸ್ ಗಳು ನೋಡಿ, ಈ ಡಿಸೈನ್ಸ್ ಅಲ್ಲಿ ನಿಮ್ಗೆ ಕಲರ್ ಆಪ್ಷನ್ ಗಳೆಲ್ಲ ಸಿಗುತ್ತೆ. ಸೊ ಎಲ್ಲ ಡಿಫ್ರೆಂಟ್ ಆಗಿದೆ ನೋಡ್ಬೋದು, ಎಲ್ಲ ಬೇರೆ ಬೇರೆ ತರ ಇದೆ. 3D ಇದೆ, ಚೆಕ್ಸ್ ಇದೆ, ಪ್ಲೈನ್ ಇದೆ, ಗೋಲ್ಡ್ ಸಿಲ್ವರ್ ಕಾಂಬಿನೇಷನ್ ಅಲ್ಲಿ ಇದೆ. ಸೊ ಎಲ್ಲ ಡಿಫ್ರೆಂಟ್ ಆಗಿದೆ ಅಂತಾನೆ ಹೇಳ್ಬೋದು ಇದ್ರಲ್ಲಿ.
ಓಕೆ. ಸೊ ಫ್ರೆಂಡ್ಸ್, ಇದರಲ್ಲೂ ಯಾವ್ದಾದ್ರು ಬೇಕು ಅಂದರೆ ಇವಾಗಲೇ ಕೂಡ ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸೊ ಆಫರ್ ಬಂದ್ಬಿಟ್ಟು ಸೂಪರ್ ಆಗಿರುವಂಥ ಆಫರು. ಈ ಸತಿ ಯುಗಾದಿ ಹಬ್ಬಕ್ಕೆ ಯಾರಾದರೂ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ತಗೋಬೇಕು ಅಂದರೆ ಡೆಫಿನೆಟ್ ಆಗಿ ಇದು ಒಂದೊಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಸೊ ಆಫರ್ ಇರೋದ್ರಿಂದ ಮಿಸ್ ಮಾಡದೆ ಈ ಸೀರೆಗಳನ್ನೆಲ್ಲ ಬಂದ್ಬಿಟ್ಟು ಪರ್ಚೇಸ್ ಮಾಡಿ ಗ್ರ್ಯಾಬ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರಲ್ಲ ಅವರ 3D ಬಂದ್ಬಿಟ್ಟು ಇವಾಗ ಆಲ್ ಟೈಮ್ ಫೇವ್ರೇಟ್, ಎಲ್ಲರೂ ಉಡುವಂಥ ಸೀರೆಗಳು.
ಸೊ ಎಲ್ಲ ಪ್ಲೇನ್ ಡಿಫ್ರೆಂಟ್
ದೊಡ್ಡ ದೊಡ್ಡ ಸೆಲೆಬ್ರಿಟಿ ಆಕ್ಟರ್ಸ್ ಎಲ್ಲ ಕೂಡ ಈ ಸೀರೆಗಳನ್ನೆಲ್ಲ ಹುಡುಕ್ತಾ ಇದ್ದಾರೆ.
ಡಿಫ್ರೆಂಟ್ ಆಗಿದೆ.
ಸೊ ಹಾಗಿರ್ಬೇಕಾದ್ರೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಮ್ಮ ಸುಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಕಲರ್ಸ್ ಅಂಡ್ ಪ್ಯಾಟರ್ನ್ಸ್ ಕೂಡ ಅವೈಲಬಲ್ ಇರುತ್ತೆ.
ಸೊ ನಮ್ಮಲ್ಲಿ ಯಾವಾಗ್ಲೂ ಎಕ್ಸ್ಕ್ಲೂಸಿವ್ ಆಗಿನೇ ಸಿಗುತ್ತೆ. ಕಸ್ಟಮರ್ ಡಿಮ್ಯಾಂಡ್ ಮೇಲೆ ಯಾವ ತರ ಬೇಕೋ ಆ ತರನೇ ಮಾಡ್ಸಿರ್ತೀವಿ.
Okay okay
ಇದು ಅಷ್ಟೇ, ಈ ಕಾಂಬಿನೇಷನ್ ಟ್ರೆಂಡಿಂಗ್ ಆಗಿದೆ.
okay. Pink, black ಮತ್ತೆ ಹಾಂ ಹಾಂ.
so ಪ್ಲೈನ್ ಬ್ಲೌಸ್ ಬರುತ್ತೆ, ಪಲ್ಲು ಬ್ಲ್ಯಾಕ್ ಕಾಂಟ್ರಾಸ್ಟ್ ರೆಡ್ ಬರುತ್ತೆ.
ಓಕೆ,
ಸೊ ಇದು ನೋಡ್ಬೋದು, ಡಿಫ್ರೆಂಟ್ ಆಗಿದೆ ಇದು.
super super sister.
so ಹಾಗೆ ಇದು ನೋಡ್ಬೋದು, mango design, Bentex mango all time favourite, ಎಲ್ಲಾರ ಹತ್ರ ಒಂದ್ ಇರ್ಲೇಬೇಕು.
Mango design ಕೂಡ all time favourite, Bentex mango. So regular ಆಗಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಉಡೋರೆಲ್ಲ ಗೊತ್ತಿರುತ್ತೆ. ಸೊ ಈ ಸ್ಯಾರಿ ಬಂದ್ಬಿಟ್ಟು ಆಲ್ ಟೈಮ್ ಫೇವ್ರೇಟ್ ಅಂತಲೇ ಮೆನ್ಷನ್ ಮಾಡ್ಬೋದು.
ಇದು ಅಷ್ಟೇ ಕಾಂಟ್ರಾಸ್ಟ್ ಪಲ್ಲು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಹಾಗೆ ಪ್ಲೈನ್ ಅಲ್ಲೂ 3D ಇದೆ, ನೋಡ್ಬೋದು ಇದು.
ಹಾಂ ಹಾಂ ಪ್ಲೈನ್ 3D ಸ್ವಲ್ಪ ಬಡ್ಜೆಟ್ ಫ್ರೆಂಡ್ಲಿ, ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ಬಿಡುತ್ತೆ.
ಸೊ ಇಲ್ಲ, ಬಟ್ಟೆನೂ ಹೆವಿನೇ ಬರುತ್ತೆ. ಇದೆಲ್ಲ 100+ ಡಿಸೈನ್ ಸೆಟ್ ಸಿಗುತ್ತೆ ಎಲ್ಲಾನು.
ಓಕೆ ಓಕೆ ಸೊ ಇವಾಗ ಡಿಸ್ಕೌಂಟ್ ಇರೋದ್ರಿಂದ ಮಿಸ್ ಮಾಡದೆ ಬನ್ನಿ ಫ್ರೆಂಡ್ಸ್, ಯುಗಾದಿ ಹಬ್ಬದ ತನಕ ಮಾತ್ರನೇ. ಸೊ ಇದು now R never ಅನ್ನೋ ಥರ ಇರುತ್ತೆ ಈ ಆಫರು. ಆಲ್ರೆಡಿ ಇದು ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇದ್ರೆ ಇದ್ರ ಜೊತೆಗೆ ಎಕ್ಸ್ಟ್ರಾ ಅಡಿಷ್ನಲ್ 5% ಡಿಸ್ಕೌಂಟ್ ಅನ್ನೋದು ಇನ್ನೂ ಒಂದು ಒಳ್ಳೆ ಆಫರ್ ಅಂತಲೇ ಹೇಳ್ತೀನಿ.
ಇದು ನೋಡ್ಬೋದು, ಗೋಲ್ಡ್ ಸಿಲ್ವರ್ ಕಾಂಬಿನೇಷನ್ ಇದು.
ಓಕೆ, ಹಾರಿಜೆಂಟಲ್ ಲೈನ್ಸ್ ಬಂದಿರುತ್ತೆ.
ಹೌದು, ಇದಷ್ಟು ರಿಚ್ ಪಲ್ಲು ಬರುತ್ತೆ, ಗ್ರ್ಯಾಂಡ್ ಆಗಿ ಬರುತ್ತೆ.
ಹಾ, ಇದು ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಎಂಗೇಜ್ಮೆಂಟ್ಸ್ ಅಂದ್ಬಿಟ್ಟು ಎಲ್ಲದಕ್ಕೂ ವೇರ್ ಮಾಡುವಂಥದ್ದು, ಸ್ಪೆಷಲ್ ಅಕೇಶನ್ಸ್ಗಳಿಗೆ ಉಡ್ಬೋದಂಥದ್ದು ಸ್ಯಾರಿ.
ಹೌದು, ಪ್ಲೈನ್ ಬ್ಲೌಸ್ ಬರುತ್ತೆ.
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? Perfect. So friends, next collection ಇದು ಒನ್ ಆಫ್ the almost ಎಲ್ಲರ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಎಲ್ಲ ಏಜ್ ಕ್ಯಾಟಗರೀಸ್ಗೆ ಅವ್ರಿಗೂ ಇಷ್ಟಪಡುವಂಥ ಸೀರೆ ಇದು ಬಂದ್ಬಿಟ್ಟು ಮಾವಿನಕಾಯಿ ಬಾರ್ಡರ್ ಆಗಿರುತ್ತೆ. ಇದರ ಕಲರ್ಸ್ ಕಾಂಬಿನೇಷನ್ ನೀವು ನೋಡಿದ್ರೆ ಫುಲ್ ಫಿದಾ ಆಗ್ಬಿಡ್ತಾರೆ, ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ. ಎಸ್ಪೆಷಲಿ ಧಾರೆ ಸೀರೆಗಳು ಕೂಡ ಇದನ್ನ ತುಂಬ ಜನ ಉಡ್ಲಿಕ್ಕೆ ಇಷ್ಟಪಡ್ತಾರೆ. ನಿಮ್ಮನೆ ಮದುವೆಗೋ, ಗೃಹ ಪ್ರವೇಶಕ್ಕೋ, ಸೀಮಂತಕ್ಕೋ ಏನ್ ತೆಗ್ಬೇಕಾದ್ರೂ ನೀವು ಧಾರಾಳವಾಗಿ ಬಂದು ಸುಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಈ ಸೀರೆಗಳನ್ನ ಖರೀದಿ ಮಾಡ್ಕೋಬಹುದು. ಇದೊಂಥರ ಆಲ್ ಟೈಮ್ ಫೇವ್ರೇಟು. ಇದ್ರ ಬೆಸ್ಟ್ ವಿಷಯ ಏನಪ್ಪಾ ಅಂದ್ರೆ ಇದರಲ್ಲಿರುವಂಥ ಕಲರ್ಸ್ ಕಾಂಬಿನೇಷನ್ಸ್ ಮತ್ತೆ ಈ ಬಾರ್ಡ್ರು KSIC ಬಾರ್ಡ್ರನ್ನ ಬಂದ್ಬಿಟ್ಟು ಮಾಡಿದ್ದಾರೆ, ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಸೊ ಈ ಸೀರೆನ ಬಂದ್ಬಿಟ್ಟು ಒಂದು ಓಪನ್ ಮಾಡ್ತಾರೆ, ನೋಡ್ತಾ ಇದ್ರ ವೈಟ್ ಅಲ್ಲಿ ರೆಡ್ ಕಾಂಬಿನೇಷನ್. ನಾನು ಮೊದಲೇ ಹೇಳಿದೆ ಅಲ್ಲ, ಧಾರೆ ಸೀರೆ ಆಗಿ ನಾವು ಉಟ್ಕೋಬಹುದು ಅಂತ. ಇದೆಲ್ಲ ಬಂದ್ಬಿಟ್ಟು ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಈ ಸೀರೆ ಏನಾದರೂ ಬೇಕು ಅಂದ್ರೆ ಇದನ್ನು ಕೂಡ ಅಷ್ಟೇನೆ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು. ತುಂಬ ತುಂಬ ತುಂಬಾನೇ ಬ್ಯೂಟಿಫುಲ್ ಅಂಡ್ ಯುನೀಕ್ ಆಗಿದೆ. ಎಸ್ಪೆಷಲಿ ಸುಲಕ್ಷ್ಮಿ ಸಿಲ್ಕ್ಸ್ ಅಂದ್ರೆ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ತುಂಬ ಕ್ವಾಂಟಿಟಿ ಇದೆ. ಯಾವ್ದು ಯಾವ್ದು ತಗೋಣ ಯಾವ್ದು ಬಿಡೋಣ ಅಂತ ಹೇಳ್ಬಿಟ್ಟು ಕನ್ಫ್ಯೂಷನ್ ಆಗುವಂತಹ ಕಲೆಕ್ಷನ್ಸ್ ಇಟ್ಟಿರ್ತಾರೆ. ಸೊ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಈ ಸ್ಯಾರಿ ನೀವು ನೋಡ್ತಾ ಇದ್ರಲ್ಲ, ಜಕಾರ್ಡ್ ಡಿಸೈನು ಎಂಬೋಸ್ ವಿತ್ ಬುಟ್ಟ ಬಂದಿದೆ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸಲ್ಲಿ ಸುಲಕ್ಷ್ಮಿ ಸಿಲ್ಕ್ಸ್ ಅವರು ಯಾವ್ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ರ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ತುಂಬ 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 ಯೂನಿಕ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ. ಸೊ ಈ ಸ್ಯಾರಿ ಬೇಕು ಅಂದರೆ ಇದನ್ನ ಕೂಡ ಖರೀದಿ ಮಾಡ್ಕೊಬೋದು. ನಾನು ಮೊದಲೇ ಹೇಳ್ದಂಗೆ ಇದೆಲ್ಲ ಬಂದ್ಬಿಟ್ಟು ತುಂಬ ಗ್ರ್ಯಾಂಡ್ ಆಗಿರುತ್ತೆ, ಸ್ಪೆಷಲ್ ಅಕೇಶನ್ಸ್ಗಳಿಗೆಲ್ಲ ಸಖತ್ತಾಗಿ ಕಾಣುತ್ತೆ. ಈ ಸೀರೆಯಲ್ಲಿ ಕೂಡ ತುಂಬ ಕಲರ್ಸ್ ಇದೆ. ಆ್ಯಂಡ್ ಯಾವುದಾದ್ರೂ ಒಂದು ಕಲರ್ ಓಪನ್ ಮಾಡಕ್ಕೆ ಹೇಳಿದ್ದೀನಿ. ಸರ್ ಬಂದ್ಬಿಟ್ಟು ನಮಗೆ ಗ್ರೇಗೆ ಬ್ಲೂ ಇದೆ, ಸ್ಕೈ ಬ್ಲೂಗೆ ಒಂದು ಪರ್ಪಲ್ ಇದೆ.
ಗ್ರೇಗೆ ಬ್ಲೂ ಇದೆ ನೋಡಿ, ಸ್ಕೈ ಬ್ಲೂಗೆ ಪರ್ಪಲ್ ಕಲರ್ ಇದೆ.
ಓಕೆ ಓಕೆ ಸೊ ಇದನ್ನ ಓಪನ್ ಮಾಡಿ ತೋರಿಸ್ತಾ ಇದಾರೆ ನೋಡ್ರಿ, ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ.
ಪಲ್ಲು ಕೂಡ ರಿಚ್ ಬರುತ್ತೆ,
ರಿಚ್ ಪಲ್ಲು ಬರುತ್ತೆ,
plain blouse.
Plain blouse. S, ಈ ಥರ ಮಾಡೋದೇ best, because all over sari full grand ಇರೋದ್ರಿಂದ ನಮಗೆ ಪ್ಲೈನ್ ಬ್ಲೌಸ್ ಬಂದಾಗ ಸಿಂಪಲ್ ಆರಿ ವರ್ಕ್ ಮಾಡ್ಕೊಂಡ್ವಿ ಅಂದರೆ ಸಖತ್ತಾಗಿರುತ್ತೆ ಈ ಸೀರೆ ಕೂಡ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ, ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಇದಾಗಿರುತ್ತೆ.
ಸೊ ಇವಾಗ ನೋಡ್ತಾ ಇರೋದೆಲ್ಲ ಡಿಫ್ರೆಂಟ್ ಟೈಪ್ ಆಫ್ ಚೆಕ್ಸ್ ಇದೆ. ಎಲ್ಲ ಸ್ಮಾಲ್ ಚೆಕ್ಸ್ ಇದೆ, ಬುಟ್ಟ ಚೆಕ್ಸ್ ಇದೆ, ಎಲ್ಲ ಡಿಫ್ರೆಂಟ್ ಟೈಪ್ ಆಫ್ ಚೆಕ್ಸ್ ಇದೆ. ಹಾಗೆ ಇದೆಲ್ಲ ಸ್ಯಾರಿ ಕೂಡ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುತ್ತೆ. ಸೊ ಎಲ್ಲ ಸ್ಯಾರಿ ಕೂಡ ಕೊಡ್ತೀವಿ.
ಓಕೆ.
60 ಗ್ರಾಮ್ ಇಂದ 130 ಗ್ರಾಮ್ಸ್ ವರೆಗೂ ಎಲ್ಲ ಸ್ಯಾರಿಗೂ ನಿಮ್ಗೆ ಸಿಲ್ಕ್ ಮಾರ್ಕ್ ಕಾರ್ಡ್ ಸಿಗುತ್ತೆ.
ಹಾಂ ಹಾಂ.
ಸೊ ಇದ್ರಲ್ಲಿ ತೋರಿಸ್ತೀನಿ ನಾನೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ನೋಡ್ಬೋದು. ಗ್ರೀನ್ಗೆ ಪರ್ಪಲ್ ಇದೆ. ಇದೆಲ್ಲ ಹೆವಿ ಗ್ರಾಮ್ ಅಲ್ಲೇ ನಿಮ್ಗೆ ಸಿಗುತ್ತೆ ಇದೆಲ್ಲಾನು.
Okay.
So different different type ಇದೆ. ಇದು ನೋಡ್ಬೋದು, ಗೋಲ್ಡ್ ಸಿಲ್ವರ್ ಅಲ್ಲಿ ಹಾರಿಜಾಂಟಲ್ ಲೈನ್ಸ್ ಬರುತ್ತೆ.
ಹ್ಞೂ ಹ್ಞೂ.
ಸೊ ಚೆಕ್ಸ್ ಅಲ್ಲಿ ನೋಡ್ಬೋದು, ಎಲ್ಲ ಚೆನ್ನಾಗಿದೆ. ಇದು ಬುಟ್ಟ ವಿತ್ ಚೆಕ್ಸ್ ಬಂದಿದೆ. ಹಾಗೆ ಇದು ಚೆಕ್ಸ್ ವಿತ್ ಸಿಲ್ವರ್ ಬಂದಿದೆ ಬಾರ್ಡರ್ಗೆ.
ಹಾಂ, ಸಿಲ್ವರ್ ಬುಟ್ಟ.
ಈ ಚೆಕ್ಸ್ ನೋಡ್ಬೋದು,
ಇದೆಲ್ಲ ಆಲ್ಮೋಸ್ಟ್ ಟ್ರೆಂಡು ಮತ್ತೆ exclusive collections of Lakshmi Silks ಅಲ್ಲವರ?
exclusive ಕಲೆಕ್ಷನ್ಗಳೇ ಸಿಗುತ್ತೆ. ಇದು ನೋಡ್ಬೋದು, ಚೆಕ್ಸ್ ಇದು ಆರೆಂಜ್ ರೆಡ್ ವಿತ್ ಗ್ರೀನ್ ಇದೆ.
ಹಾಂ.
ಇದು ಬಾಕ್ಸ್ ಚೆಕ್ಸ್ ವಿತ್ ಬಾರ್ಡರ್ಗೆ ಮೀನಾ ಬಾರ್ಡರ್ ಬರುತ್ತೆ.
ಓಕೆ. ಹಾಂ,
ಇದು ಅಷ್ಟೇ ಡಿಫ್ರೆಂಟ್ ಆಗಿದೆ ಇದನ್ನು. ಸೊ ನೆಕ್ಸ್ಟ್ ಒನ್ ಇದು ಅಷ್ಟೇ ಡಿಫ್ರೆಂಟ್ ಆಗಿದೆ. ಇದು ಮೂವಿಂಗ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಎಲ್ಲೋಗೆ ರೆಡ್ ಕಾಂಬಿನೇಷನ್ ಇದೆ and again orange with green combination ಬರುತ್ತೆ.
ಇದು ಆಲ್ ಟೈಮ್ ಫೇವ್ರೇಟ್. ಯಾವ್ದು ಯಾರಾದರೂ ಎಂಗೇಜ್ಮೆಂಟು ಮತ್ತು ಸೀಮಂತ ಎಲ್ಲ ಇದೆ ಅಂದರೆ ಈ ಥರದ ಗ್ರೀನ್ ಕಲರ್ನ ಪ್ರಿಫರ್ ಮಾಡ್ತಾರಲ್ಲ, ನೀವು ಕೂಡ ಬಂದು ಈ ಸೀರೆ ಖರೀದಿ ಮಾಡ್ಕೋಬೋದು.
ಪಿಂಕಿಗೆ ಬ್ಲೂ, ಗೆಂಟೆ ಕಲರ್ಗೆ ಬ್ಲ್ಯಾಕ್ ಇದೆ.
ಹ್ಞೂ,
ಅಗೇನ್ ಗ್ರೀನ್ಗೆ ಇದು ಡಿಫ್ರೆಂಟ್ ಆಗಿದೆ ನೋಡ್ಬೋದು.
ಹೌದು.
ಸೊ ಈಗ ಆಫ್ ವೈಟ್ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. Off white with blue combination ಅಲ್ಲಿ ಇದೆ. ಇದು ತುಂಬಾ ಚೆನ್ನಾಗಿದೆ.
ಹ್ಞೂ. ಓಕೆ, ಇದು ಬಂದ್ಬಿಟ್ಟು ಹಾರಿಜಾಂಟಲ್ ಲೈನ್ಸ್ ಇದೆ.
ಇದು ಬ್ಲೂಗೆ blue Combination ಇದೆ.
blue blue combination. ಇದು ಆಲ್ ಟೈಮ್ ಫೇವ್ರೇಟ್ ಕಾಂಬಿನೇಷನ್ ಅಲ್ಲವ್ರ?
ಹೌದು,
ಮಸ್ಟರ್ಡ್ ಎಲ್ಲೋಗೆ ರೆಡ್,
ಟ್ರೆಡಿಷನಲ್ ಕಲರ್ ಬರುತ್ತೆ. ಹಾಗೆ ಇದು ಅಷ್ಟೇ ಪರ್ಪಲ್ಗೆ Blue combination.
ಪರ್ಪಲ್ ಬ್ಲೂ. ಇದು ಎಲ್ಲಾ ತರ ಸ್ಕಿನ್ ಟೋನ್ಗೂ ಮ್ಯಾಚ್ ಆಗುವಂತ ಕಲರು ಇದು ಬ್ಲೂ ಅಲ್ಲ.
ಸೊ ಡಿಫ್ರೆಂಟ್ ಎಲ್ಲಾ ತರ ಏನೇನ್ ಬೇಕು ಎಲ್ಲಾ ತರ ಸಿಗುತ್ತೆ ಮೈಸೂರು ಸಿಲ್ಕ್ ಅಲ್ಲಿ.
ಸೊ ಇದರಲ್ಲಿ ಯಾವ್ದಾದ್ರು ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಬೇಕು ಅಂದ್ರೆ ಈ ಡಿಸೈನ್ ಅಲ್ಲಿ ನೀವು ಕೂಡ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ಮಾಡಿ ಅವ್ರ ಹತ್ರ ಡೀಟೇಲ್ ಆಗಿ ಕೇಳ್ಕೊಬೋದು. ಇದು ನೋಡ್ರಿ.
ಇದಂತೂ ಫಂಕ್ಷನ್ ಮುಹೂರ್ತಮ್ಗೂ ನೀವು ವೇರ್ ಮಾಡ್ಬೋದು. Off white with red grand ಆಗಿದೆ ಇದಂತೂ.
ಎಸ್, ಎಷ್ಟೋ ಜನ ಧಾರೆ ಸೀರೆ ಕೇಳ್ತಾ ಇರ್ತಾರಲ್ಲ, ಈ ತರ ಗ್ರ್ಯಾಂಡ್ ಆಗಿರುವಂತ ಧಾರೆ ಸೀರೆ ಕೂಡ ವೇರ್ ಮಾಡ್ಕೊಳ್ಳಿ.
ಅಂಡ್ ಅಗೇನ್ ರಿಚ್ ಲುಕ್ ಕೊಡುತ್ತೆ ನೋಡ್ಬೋದು. Yellow with pink combination, border ಅಲ್ಲಿ ಮ್ಯಾಂಗೋ ಬೂಟೀಸ್ ಬರುತ್ತೆ ಸಿಲ್ವರ್ ಅಲ್ಲಿ.
pink. ಹ್ಮ್
ಇದೊಂದು ಓಪನ್ ಮಾಡಿ, ಗ್ರ್ಯಾಂಡ್ ಆಗಿದೆ ಇದು ನೋಡಿ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು.
ಹ್ಮ್.
So Next function ಬರ್ತಾ, ವೆಡ್ಡಿಂಗ್ ಸೀಸನ್ ಬರ್ತಾ ಇದೆ, ಹಾಗೆ ಫೆಸ್ಟಿವಲ್ ಸೀಸನ್ ಇರೋದ್ರಿಂದ ಯಾರ್ಯಾರಿಗೆ ಬೇಕು ಬೇಗ ಬೇಗ ಬುಕ್ ಮಾಡಿ, ಇಲ್ಲ ಡೈರೆಕ್ಟ್ ಆಗಿ ಒಂದ್ಸಲ ಬನ್ನಿ ಅಂತ ಹೇಳ್ತೀನಿ.
okay. ಹಾಂ,
ಪಲ್ಲು ಬರುತ್ತೆ, ಬ್ಲೌಸ್ ಬರುತ್ತೆ ಪ್ಲೈನ್ ಅಲ್ಲಿ, ಹಾಗೆ ಗ್ರ್ಯಾಂಡ್ ಪಲ್ಲು ಬರುತ್ತೆ.
Okay, super. ಹಾಂ ಸಿಸ್ಟರ್.
ಸೊ ಇದೊಂದು ಓಪನ್ ಮಾಡಿ ತೋರಿಸ್ತೀನಿ. ಸೊ ಇದು ಅಷ್ಟೇ ಗ್ರ್ಯಾಂಡ್ ಆಗಿ ಬರುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಯಾರು ಡಾರ್ಕ್ ಕಲರ್ಸ್ ಲೈಕ್ ಮಾಡಲ್ಲ ಅವ್ರು ಈ ತರ ಪೇಸ್ಟಲ್ ಕಲರ್ಸ್ ಕೂಡ ತಗೋಬಹುದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಓಕೆ.
ಅಂಡ್ ಅಗೇನ್ ಇದೊಂದು
ಧಾರೆ ಸೀರೆ ಯಾರಾದ್ರೂ ಮದ್ವೆ ಇಟ್ಕೊಂಡಿದ್ರ, ಮುಹೂರ್ತಕ್ಕೆ ಸೀರೆ ಬೇಕು ಅಂದ್ರೂ ಕೂಡ ನೀವು ಡೆಫಿನೆಟ್ ಆಗಿ ಇದಕ್ಕೆ ಹೋಗ್ಬೋದು. ಸೂಪರ್ ಆಗಿದೆ.
ಗ್ರ್ಯಾಂಡ್ ಆಗಿದೆ, ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ.
ಓಕೆ.
ಹಾಗೆ ಪ್ಲೈನ್ ಬ್ಲೌಸ್ ಬರುತ್ತೆ ಇದಕ್ಕೆ.
ಸೊ ಫ್ರೆಂಡ್ಸ್, ನಾವಿವತ್ತಿದ್ದೀವಿ ಸುಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ. ಸೂಪರ್ ಆಗಿರುವಂತಹ ಸೀರೆಗಳನ್ನೆಲ್ಲ ನೋಡ್ತಾ ಇದ್ರೆ, ಇದೆಲ್ಲ ಬಂದ್ಬಿಟ್ಟು Mysore crepe silk, pure Mysore crepe silk sarees ಆಗಿರುತ್ತೆ. ಇವಾಗ ಸಿಸ್ಟರ್ ನಮಗೆ ಈ ಸ್ಯಾರಿ ತೋರಿಸ್ತಾ ಇದ್ದಾರೆ. ಹೇಳಿ ಸಿಸ್ಟರ್.
ಸೊ ಇದೆಲ್ಲ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಚೆಕ್ಸ್ ಅಲ್ಲಿ ಹ್ಯೂಜ್ ಆಪ್ಷನ್ ಗಳು ನಿಮಗೆ ಸಿಗುತ್ತೆ. ಇದು ನೋಡ್ಬೋದು, ಎಲ್ಲೋ ವಿತ್ ಪಿಂಕ್ ಕಾಂಬಿನೇಷನ್ ತುಂಬಾ ಗ್ರ್ಯಾಂಡ್ ಆಗಿ ಇದೆ ಈ ಸ್ಯಾರಿ ಅಂತನು.
ಹಾ.
ಸೊ ಚೆಕ್ಸ್ ಅಲ್ಲೇ ನೋಡ್ಬೋದು, ಹ್ಯೂಜ್ ಕಲರ್ ಆಪ್ಷನ್ ಗಳು ನಿಮಗೆ ಸಿಗುತ್ತೆ, ಡಿಸೈನ್ ವೈಸ್ ಸಿಗುತ್ತೆ ಎಲ್ಲಾನು.
So friends, online courier Dunzo facility ಇದೆ.
so ನೋಡ್ಬೋದು.
ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ.
ಹೌದು.
ಸೊ ಇದರ ಸ್ಯಾರಿ ಎಕ್ಸಾಕ್ಟ್ ಪ್ರೈಸು ಮತ್ತು ಇದ್ರ ಕಲರ್ ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಅವರೇ ನಿಮಗೆ ಹೇಳ್ತಾರೆ. ಆ್ಯಂಡ್ ಅಡ್ರೆಸ್ ಕೂಡ ಅಷ್ಟೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಫುಲ್ ವಿಡಿಯೋ ಕೂಡ ನೀವು ಚೆಕ್ ಮಾಡ್ಬೋದು. ಈ ಸೀರೆಗಳೆಲ್ಲ ಏನು ನೋಡ್ತಾ ಇದ್ರ, ಇದೆಲ್ಲ ಬಂದ್ಬಿಟ್ಟು ಯುನೀಕ್, ಇವರೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡಿರುವಂತಹ ಕಲೆಕ್ಷನ್ಸ್ ಆಗಿರುತ್ತೆ. ಸೊ ಎಲ್ಲರೂ ಬನ್ನಿ, ಸುಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಶಾಪಿಂಗ್ ಮಾಡಿ. ಅಂಡ್ ಯುಗಾದಿ ಹಬ್ಬಕ್ಕೆ ಅಡಿಷನಲ್ 5% ಡಿಸ್ಕೌಂಟ್ ಕೂಡ ಮಾಡ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬೇಗ ಬಂದು ಸೀರೆಗಳನ್ನ ಖರೀದಿ ಮಾಡ್ಕೊಳ್ಳಿ. ಹಾ ಸಿಸ್ಟರ್.
ಸೊ ಇದೆಲ್ಲ ಬುಟ್ಟ ಸ್ಯಾರೀಸ್ ಇದೆ ಎಲ್ಲ. ಇದು ಹೆವಿ ಗ್ರಾಮ್ ಅಲ್ಲೇ ಬರುತ್ತೆ. ಇದರಲ್ಲೂ ಅಷ್ಟೇ different designs, different colour combination ಎಲ್ಲಾದ್ರಲ್ಲೂ ಒಂದೊಂದು ಪಿಕ್ ಮಾಡಿ ತೋರಿಸಿ. ಹಾಗೆ ಎಲ್ಲ ಸ್ಯಾರಿ ಕೂಡ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಇರುತ್ತೆ.
ಹಾ.
ಸೊ ಎಲ್ಲೋಗೆ ಪರ್ಪಲ್ ಕಾಂಬಿನೇಷನ್ ಇದು ಅಷ್ಟೇ ಡಿಫ್ರೆಂಟ್ ಆಗಿದೆ.
ಓಕೆ,
ಎಲ್ಲಾನು ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್ ಇದೆ, ಡಿಫ್ರೆಂಟ್ ಡಿಸೈನ್ ಇದೆ.
ಸೂಪರ್ ಆಗಿದೆ ಇದನ್ನು.
ಸೊ ಎಲ್ಲಾನು ಅಷ್ಟೇ ಡಿಫ್ರೆಂಟ್ ಆಗಿದೆ. ಎಲ್ಲಾನು ತೋರ್ಸಕ್ಕಾಗಲ್ಲ, ಒಂದ್ಸಲ ಡೈರೆಕ್ಟ್ ಆಗಿ ಬಂದ್ರೆ ನೀವು ಎಲ್ಲಾನು ಚೆಕ್ ಮಾಡ್ಬೋದು. ಇದು ಸ್ಮಾಲ್ ಬುಟ್ಟಾಸ್ ಬರುತ್ತೆ.
ಹಾ ಹಾ ಓಕೆ, ಇದೊಂಥರ ಯುನೀಕ್ ಆಗಿದೆ ಅಲ್ವರ ಕಲೆಕ್ಷನ್ಸ್ ಎಲ್ಲ.
ಹೌದು, ಯುನೀಕ್ ಆಗಿದೆ.
ಹಾ.
ಸೊ ಹಾಗೆ ನೋಡ್ಬೋದು, ಎಲ್ಲ ಡಿಫ್ರೆಂಟ್ ಆಗಿದೆ. ಇದು ನೋಡ್ಬೋದು, ಇದಂತೂ ಹೆವಿ ಆಗಿ ಬರುತ್ತೆ ಇದನ್ನು.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ನಮ್ಮ ಸುಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಯಾವ್ದಿಲ್ಲ, ಯಾವ ತರ ರೇಷ್ಮೆ ಸೀರೆ ಇಲ್ಲ ಅಂತ ಕೇಳಬೇಕು.
ಹೌದು,
ಎಲ್ಲಾ ತರ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಇಲ್ಲಿ ಅವೈಲೇಬಲ್ ಇದೆ. ಒಂದೊಂದು ಒಂದೊಂದು ವೆರೈಟಿ, ಒಂದೊಂದು ಡಿಸೈನ್ಸ್ ಇದೆ.
ವೆರೈಟಿ ಸಿಗುತ್ತೆ.
ಈ ಸತಿ ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಹಾಕ್ತಾ ಇದ್ದಾರೆ.
ಸೇಲ್ ಇದೆ.
ಮಿಸ್ ಮಾಡ್ಕೊಂಬೇಡ್ರಿ, ಎಲ್ಲರೂ ಬನ್ನಿ, ಎಲ್ಲರೂ ಬಂದು ಶಾಪಿಂಗ್ ಮಾಡಿ. ಸೊ that ನಿಮಗೆ ಅಡಿಷ್ನಲ್ 5% ಡಿಸ್ಕೌಂಟ್ ಕೂಡ ಇರುತ್ತೆ. ಅದನ್ನ ಕೂಡ ಬಂದು ಗ್ರಾಬ್ ಮಾಡ್ಕೊಳ್ಳಿ. ಅಂಡ್ ನಾನು ಮತ್ತೆ ಹೇಳ್ಬಿಡ್ತೀನಿ, ಇದೆಲ್ಲ ಬಂದ್ಬಿಟ್ಟು ಯುಗಾದಿ ಹಬ್ಬದ ತನಕ ಮಾತ್ರನೇ, ಓಕೆನಾ?
ಆಮೇಲೆ ಯುಗಾದಿ ಬಂದು ನಮಗೆ ಡಿಸ್ಕೌಂಟ್ಸ್ ಎಲ್ಲ ಇದೆಲ್ಲ ಬೆಸ್ಟ್ ಪ್ರೈಸ್ ಎಲ್ಲ ಇರುತ್ತೆ.
ಎಸ್, ಯುಗಾದಿ ಆದಮೇಲೆ ನಮಗೆ ಅಡಿಷ್ನಲ್ 5% ಡಿಸ್ಕೌಂಟ್ ಇರೋದಿಲ್ಲ. May be normal best price ಇರುತ್ತೆ. ಬಟ್ ಇವಾಗ ಬಂದ್ಬಿಟ್ಟು ಆ ಬೆಸ್ಟ್ ಪ್ರೈಸ್ಗೂ ಇನ್ನೂ ಬೆಸ್ಟ್ ಆಗಿ ಅಡಿಷ್ನಲ್ 5% ಡಿಸ್ಕೌಂಟ್ ಇದೆ. ಮಿಸ್ ಮಾಡ್ಕೋಬೇಡ್ರಿ. ಇದೆಲ್ಲ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕು ಅಂದರೆ ಇದನ್ನೆಲ್ಲ ಬಂದು ಖರೀದಿ ಮಾಡ್ಕೊಳ್ಳಿ. ನಿಮಗೆ ಯಾವ ಡಿಸೈನ್ ಇಷ್ಟನೋ ಅದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಸೊ ಎಲ್ಲಾನು ಚೆನ್ನಾಗಿದೆ, ಎಲ್ಲ ಡಿಫ್ರೆಂಟ್ ಆಗಿದೆ. ನೋಡ್ಬೋದು, ಇದೊಂದು ಓಪನ್
ಓಕೆ, ನೋಡ್ರಿ ಈ ಸೀರೆ ಎಷ್ಟು ಸೂಪರ್ ಆಗಿದೆ ಅಂತ.
ಗ್ರ್ಯಾಂಡ್ ಅಂಡ್ ಹೆವಿ ಸಿಲ್ಕ್ ಅಲ್ಲಿ ನೋಡ್ಬೋದು. ಹಾಗೆ ಪ್ಲೈನ್ ಬ್ಲೌಸ್ ಬರುತ್ತೆ.
ಹಾಂ,
ಸೊ ನೆಕ್ಸ್ಟ್ ಇದೊಂದು.
ಓಕೆ, ಆಲ್ ಓವರ್ ಸ್ಯಾರಿ ನಮಗೆ ರೌಂಡ್ ಬುಟ್ಟ ಬಂದಿದೆ.
ಹೌದು, ಹಾಗೆ ರಿಚ್ ಪಲ್ಲು ಬರುತ್ತೆ,
ಸ್ಕೈ ಬ್ಲೂಗೆ ನಮಗೆ.
ಹಾಗೆ ಪ್ಲೈನ್ ಬ್ಲೌಸ್ ಬರುತ್ತೆ ಇದು. ಅಂಡ್ ಎಲ್ಲ ನೋಡ್ಬೋದು, ಇದು ಅಷ್ಟೇ ಡಿಫ್ರೆಂಟ್ ಆಗಿದೆ.
ಓಕೆ.
ಒಂಥರ 1000 ಬುಟಾಸ್ ಅಂತ ಹೇಳ್ಬೋದು ಇದು. ಸೊ ಇದ್ರಲ್ಲಿ 4 ಕಲರ್ಸ್ ಇದೆ, ಯಾಕಂದ್ರೆ ಟ್ರೆಂಡಿಂಗ್ ಆಗಿರೋದ್ರಿಂದ 4 ಕಲರ್ಸ್ ಅವೈಲೇಬಲ್ ಇದೆ ಇದರಲ್ಲಿ.
ಓಕೆ,
ಅದು ಸೆಲ್ಫ್ ಬರುತ್ತೆ, ಇದು ಕಾಂಟ್ರಾಸ್ಟ್ ಇದೆ ನೋಡಿ, ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ.
ಕಾಂಟ್ರಾಸ್ಟ್ ಇದೆ, ಸೆಲ್ಫ್ ಇದೆ. ಇದು ಲಕ್ಷ ಬುಟ್ಟ ಅಂತ ಹೇಳ್ತಾರಲ್ವರ?
ಹೌದು, ಸೊ ಡಿಫ್ರೆಂಟ್ ಆಗಿದೆ ನೋಡಿ.
ಹಾಂ ಹಾಂ, ಓಕೆ. ನಾನು ಅನ್ಕೊಂಡೆ ನೀವು ಈ ಸೀರೆನೇ ಓಪನ್ ಮಾಡ್ತೀರಾ ಅಂತ. ತುಂಬ ಸೂಪರ್ ಆಗಿದೆ ಫ್ರೆಂಡ್ಸ್ ಈ ಸ್ಯಾರಿ.
ನನ್ನ ಫೇವ್ರೇಟ್ ಕಲರ್,
ನೋಡಿ, ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಲುಕ್ ಬರುತ್ತೆ.
ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು ನೋಡಿ, ತುಂಬಾ ಚೆನ್ನಾಗಿದೆ ಇದು.
ಎಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದರ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಓಕೆ.
ಹಾಗೆ ಪ್ಲೈನ್ ಬ್ಲೌಸ್ ಬರುತ್ತೆ.
ಸೊ ಈ ಸ್ಯಾರಿ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಈಗಲೇ ಕೂಡ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಸ್ಯಾರಿನ ಈಗಲೇ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಸೊ ಈ ಸ್ಯಾರಿಯ ಪ್ರೈಸ್ ಕೂಡ ಅಷ್ಟೇ, ನಿಮಗೆ ಗೊತ್ತಾಗಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರಿ ಅಂದರೆ ಅವ್ರು ನಿಮಗೆ ಪ್ರೈಸ್ಗಳನ್ನ ಹೇಳ್ತಾರೆ.
ಸೊ ಇದು ಅಷ್ಟೇ ಪ್ಲೇನ್ ಗೋಲ್ಡ್ ಸಿಲ್ವರ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ ನೋಡ್ಬೋದು.
ಓಕೆ,
ಬಾರ್ಡರ್ ಅಲ್ಲಿ ಗೋಲ್ಡ್ ಸಿಲ್ವರ್ ಕಾಂಬಿನೇಷನ್ ಅಲ್ಲಿ ಇದೆ. ಇದು ಅಷ್ಟೇ ಡಿಫ್ರೆಂಟ್ ಡಿಸೈನ್ ಅಲ್ಲಿ ಬರುತ್ತೆ ನಿಮಗೆ.
ಹಾಂ ಹಾಂ, ಇದ್ರ ಯುನೀಕ್ನೆಸ್ಸೇ ಇದು ಗೋಲ್ಡ್ ಸಿಲ್ವರಲ್ಲಿ ಬರೋ ಬಾರ್ಡ್ರ್ ಅಲ್ವ್ರ?
ಹೌದು, ಡಿಫ್ರೆಂಟ್ ಆಗಿದೆ ನೋಡ್ಬೋದು.
ಹಾಂ,
ಎಲ್ಲ ಕಲರ್ಗಳೆಲ್ಲ ಇದ್ರಲ್ಲಿ ತುಂಬಾ ಚೆನ್ನಾಗಿದೆ.
ಓಕೆ,
ಪಿಂಕಿಗೆ ಗ್ರೀನ್ ಬರುತ್ತೆ. ಇಲ್ಲಿ ಕೆಳಗಡೆ ಮೇಲ್ಗಡೆ ಈ ತರ ಎರಡು ಗೋಲ್ಡ್ ಸಿಲ್ವರ್ ಲೈನ್ಸ್ ಬರುತ್ತೆ ಕೆಳಗಡೆ.
ಹಾಂ ಹಾಂ,
ಹಾಗೆ ಇನ್ನೊಂದು ಆರೆಂಜ್ ನೋಡ್ಬೋದು, ಆರೆಂಜ್ ಬರುತ್ತೆ.
ಓಕೆ. ಸೊ ಫ್ರೆಂಡ್ಸ್, ಈ ಸ್ಯಾರಿ ಯಾರಾದರೂ ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೋಬೋದು.
ನೋಡ್ಬೋದು, ಇದು ಬಾಟಲ್ ಗ್ರೀನ್ಗೆ ಫುಲ್ ಡಾರ್ಕ್ ಬಾಟಲ್ ಗ್ರೀನ್ಗೆ ರೆಡ್ ಕಾಂಬಿನೇಷನ್ ಅಲ್ಲಿ ಇದೆ.
ಸೂಪರ್ ಆಗಿದೆ. ಹೌದು, ಸಖತ್ತಾಗಿದೆ ಇದು. ಹೆವಿ ಇದೆ ಸೀರೆ, ಸಖತ್ ಭಾರ ಇದೆ.
ಪರ್ಪಲ್ಗೆ ಗ್ರೀನ್, ತುಂಬಾ ಹೆವಿ ಇದೆ.
ಇದೆಲ್ಲ ಬಂದ್ಬಿಟ್ಟು ಒಂಥರ ಯುನೀಕ್ ಅಂತಲೇ ಹೇಳ್ಬೋದು. ಆರೆಂಜ್ ಕಲರ್ ಓಪನ್ ಮಾಡ್ತಾ ಇದ್ರೆ ಆರೆಂಜ್ಗೆ ಡಾರ್ಕ್ ಟೀಲ್ ಕಲರ್ ಅಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ರೆ ನೋಡಿ.
ಹೌದು, ಸೊ ಡಿಫ್ರೆಂಟ್ ಆಗಿದೆ.
ಆ ಝರಿ ಕೂಡ ಅಷ್ಟೇ ವ್ಯತ್ಯಾಸವಾಗಿ ಮಾಡಿದ್ದಾರೆ.
ಹಾಗೆ ಪ್ಲೈನ್ ಬ್ಲೌಸ್ ಬರುತ್ತೆ.
ಓಕೆ.
ಸೊ ಇದು ನೋಡ್ಬೋದು, ಇದು ಅಷ್ಟೇ ಗ್ರ್ಯಾಂಡ್ ಆಗಿದೆ.
ಹಾ ಹಾ ಈ ಸೀರೆ ಒಂಥರ ಚೆನ್ನಾಗಿದೆ ಅಷ್ಟೇ, ಡಿಫ್ರೆಂಟ್ ಆಗಿದೆ.
ಹೌದು, ಡಿಫ್ರೆಂಟ್ ಆಗಿದೆ.
ಹೌದು, ಆ ಪಲ್ಲು ಕೂಡ ಡಿಫ್ರೆಂಟ್ ಆಗಿ ಮಾಡಿದ್ರ.
ಹಾಗೆ ಪ್ಲೈನ್ ಗೋಲ್ಡ್ ಸಿಲ್ವರ್ ಮಿಕ್ಸ್ ಅಲ್ಲಿ.
ಆಲ್ಮೋಸ್ಟ್ ಎಲ್ಲ ನಿಮ್ಮ ಐಡಿಯಾಸೇ ಅಲ್ಲವ್ರ, ಲೈಕ್ ಸ್ಟೋರ್ ಐಡಿಯಾಸ್ಗಳೇ ಎಲ್ಲನೂ.
ಹೌದು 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 ಹೌದು, ಎಲ್ಲ.
ಸುಲಕ್ಷ್ಮಿ ಸಿಲ್ಕ್ಸ್ ರವರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇದೆಲ್ಲ. ಸೊ ಯಾವುದು ಬಂದ್ಬಿಟ್ಟು ರೆಗ್ಯುಲರ್ ಅಲ್ಲದೆ ಸ್ವಲ್ಪ ಇವರೇ ಹೊಸದಾಗಿ ವಿನ್ಯಾಸ ಮಾಡಿರುವಂತ ಕಲೆಕ್ಷನ್ಸ್ ಆಗಿರ್ತವೆ.
ತುಂಬಾ ಚೆನ್ನಾಗಿ ಬರುತ್ತೆ.
ಸೊ ಇದೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೊ ಇಲ್ಲಿರೋದೆಲ್ಲ 1 ಇಂಚ್ ಬಾರ್ಡರ್ ಪ್ಲೈನ್ ಅಲ್ಲಿ ಬರುತ್ತೆ. ಸೊ ಇದು 1 ಇಂಚ್ ಬಾರ್ಡರ್ ಇದೆಲ್ಲಾನು. ಇದು ಅಷ್ಟೇ ಟ್ರೆಂಡಿಂಗ್ ಅಲ್ಲಿ ಇದೆ ಇದೆಲ್ಲಾನು.
ಹಾ ಹಾ
ಎಲ್ಲ ಸೆಲ್ಫ್ ಕಲರ್ ಅಲ್ಲಿ ಬರುತ್ತೆ.
ಸೊ ಇದೆಲ್ಲ KSIC ಅಂತ ಹೇಳ್ತೀವಲ್ಲ ಆ ಥರ.
KSIC ಸೆಲ್ಫ್. ಇದು ಪರ್ಪಲ್,
ಸೊ ಫ್ರೆಂಡ್ಸ್, ಇದೆಲ್ಲ ಬಂದ್ಬಿಟ್ಟು ನಿಮಗೆ KSIC ಲುಕ್ಕಲ್ಲಿ ಬರುತ್ತೆ.
ಪೀಚ್ ಕಲರ್.
ಸೊ ಯೂಶಲಿ ನಿಮ್ಗೆ ಆ ಥರ ಬೇಕು ಅಂದ್ರೆ ಇದನ್ನು ಪರ್ಚೇಸ್ ಮಾಡ್ಕೋಬೋದು.
ಇದು ಮ್ಯಾಂಗೋ ಬಾರ್ಡರ್ಗಳು ನೋಡ್ಬೋದು, ಎಲ್ಲ ಬೇರೆ ಬೇರೆ ಇದೆ. ಇದು ನೋಡ್ಬೋದು, ಮ್ಯಾಂಗೋ ತುಂಬಾ ಚೆನ್ನಾಗಿದೆ.
ಬೇರೆ ಬೇರೆ ಬಾರ್ಡರ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಪಟ್ಟಿ ಬಾರ್ಡರ್ ಇದೆ, ಮ್ಯಾಂಗೋ ಬಾರ್ಡರ್ ಇದೆ, ಫ್ಲವರ್ ಬಾರ್ಡರ್ ಬರುತ್ತೆ.
ಹಾ ಹಾ colours onion pink all time favourite, ಚೆನ್ನಾಗಿ ಕಾಣುತ್ತೆ ಇದನ್ನೆಲ್ಲ ಕೂಡ ಉಟ್ರಿ ಅಂದ್ರೆ.
ಇದು ಅಷ್ಟೇ ಹೌದು. ಸೊ ಇದು ಅಷ್ಟೇ, ಇದು ನೋಡಿ ಬಾರ್ಡರ್ ತುಂಬಾ ಚೆನ್ನಾಗಿದೆ.
ಸರ್ ಡಿಸ್ಟಂಬರ್ ಕಲರ್ ಅಂತಾರೆ ಇದನ್ನ, ಏನಂತ ಕರೀತಾರೆ ಇದನ್ನ ಯೂಶಲಿ? ಇದು ಗ್ರೀನ್ ಕಲರ್ ಆಗಿರುತ್ತೆ,
ಹೌದು, ಇದು ಅಷ್ಟೇ ಲೈಟ್ ಕಲರ್ ಬರುತ್ತೆ ಪರ್ಪಲ್ ಅಲ್ಲಿ. ಇದು ಮೆರೂನ್ ಕಲರ್ ತುಂಬಾ ಚೆನ್ನಾಗಿದೆ ನೋಡ್ಬೋದು.
ಲೈಲಾಕ್ ಕಲರ್ ಅಂತ ಹೇಳ್ತಾರೆ.
ಇದು ಒಂದು ಓಪನ್ ಮಾಡ್ತೀನಿ ಮ್ಯಾಂಗೋ ಬಾರ್ಡರ್ ಅಲ್ಲಿ.
ಓಕೆ, ಸೊ ಇದಕ್ಕೆ ನಾವು ಯಾವ ರೀತಿಯಾದ ಬ್ಲೌಸ್ ನ ಕೂಡ ವೇರ್ ಮಾಡ್ಕೋಬಹುದು.
ನೀವು ಬೇಕಾದ್ರೆ ಬೇರೆದೇನಾದ್ರು ವೈಟ್ ಮಾಡ್ಬೋದು, ಬಾಟಲ್ ಗ್ರೀನ್ ಮಾಡ್ಬೋದು, ಯೆಲ್ಲೋ ಮಾಡ್ಬೋದು.
ಹ್ಮ್
ಸೊ ಎಲ್ಲಾನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹ್ಮ್
ಹಾಗೆ ಪ್ಲೈನ್ ಬ್ಲೌಸ್ ಬರುತ್ತೆ.
ಹ್ಮ್ ಆಲ್ಮೋಸ್ಟ್ ಯಾರಾದ್ರೂ ಲೈಕ್ ತುಂಬಾ ಸೀರೆಗಳನ್ನೆಲ್ಲ ಇಟ್ಕೊಂಡಿದ್ದೀರಾ ಅಂದ್ರೆ ಕೂಡ ನೀವು ಕೂಡ ಅಷ್ಟೇ ಬೇರೆ ನಿಮ್ಮ ಹತ್ರ ಇರುವಂತ ಯಾವ ಬ್ಲೌಸ್ನ ಬೇಕಂದ್ರೂ ಇದ್ರಲ್ಲಿ ಪ್ಯಾರ್ ಮಾಡ್ಕೋಬಹುದು. ಅಂದ್ರೆ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಒಂದ್ ನಾಲ್ಕೈದು ತರ ಸೀರೆಗಳಿದೆ ಅಂದ್ರೆ ನೀವು ಯಾವ್ಯಾವ ತರ ಬೇಕಾದ್ರೂ ಬ್ಲೌಸ್ನ ಇದಕ್ಕೆ ಪ್ಯಾರ್ ಮಾಡ್ಕೋಬಹುದು.
ಹೌದು,
ರೆಸ್ಟ್ರಿಕ್ಷನ್ಸ್ ಇಲ್ಲ ಇದಕ್ಕೆ.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಪ್ಲೈನ್ ಬ್ಲೌಸ್ ಬರುತ್ತೆ. ನೀವು ಎಂಬ್ರಾಯ್ಡ್ರಿ ಗ್ರ್ಯಾಂಡ್ ಆಗಿ ಮಾಡ್ಸೋದು ಲುಕ್ ಆಗಿ ಬರುತ್ತೆ.
ಓಕೆ ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ತಾರೆ. ಹೇಳಿ.
ಸೊ ಇದು ನೋಡ್ಬೋದು, ಡಿಫ್ರೆಂಟ್ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ನಮ್ದು ಅಂತಾನೆ ಹೇಳ್ಬೋದು ಇದು.
ಹಾ ಹಾ
ಸೊ ಇದ್ರಲ್ಲೂ ಅಷ್ಟೇ 3D ಬರುತ್ತೆ, 2D ಬರುತ್ತೆ. ಪ್ಲೈನ್ ಬಂದು ಬಾರ್ಡರ್, ಹಾಗೆ ಇದು 3D ಬರುತ್ತೆ. 3 ಕಲರ್ ಬರುತ್ತೆ ಇದ್ರಲ್ಲೂ ಅಷ್ಟೇ.
ಓಕೆ ಓಕೆ. ಹಾ
ಡಿಫ್ರೆಂಟ್ ಆಗಿದೆ ನೋಡ್ಬೋದು.
ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆ ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಸೂಪರ್ ಗ್ರ್ಯಾಂಡಿ ಆಗಿದೆ. ಅಂಡ್ ಸರ್ ಮ್ಯಾಮ್ ಹೇಳ್ದಂಗೆ ಡಿಫ್ರೆಂಟ್ ಲುಕ್ ಕೂಡ ಬರುತ್ತೆ.
ಹೌದು, ಡಿಫ್ರೆಂಟ್ ಲುಕ್, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದಂತೂ. ಹಾಗೆ ಪ್ಲೈನ್ ಬ್ಲೌಸ್ ಬರುತ್ತೆ.
ಎಸ್, ಸ್ಪೆಷಲ್ ಅಕೇಶನ್ಸ್ಗಳಿಗೆಲ್ಲ ವೇರ್ ಮಾಡ್ಲಿಕ್ಕೆ ಯುನೀಕ್ ಆಗಿರುತ್ತೆ.
ಹೌದು. ಸೊ ಇದು ನೋಡ್ಬೋದು, 3D 3D 3 ಕಲರ್ ಅಲ್ಲಿ ಬರುತ್ತೆ ಇದು.
ಅಂಡ್ 3 ಕಲರ್ಸ್. ಹಾ ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಸ್.
ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಹಾಗೆ ಪ್ಲೈನ್ ಬ್ಲೌಸ್ ಬರುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೋಬೋದು. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಯಾವ ಊರಿಂದ ಬೇಕಾದರೂ ಬನ್ನಿ ನೋಡಿ. ಈ ಸತಿ ಯುಗಾದಿ ಹಬ್ಬಕ್ಕೆ ಏನೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿದ್ರು ನೀವು ಬರಬೇಕಾಗಿರೋದೇ ಸುಲಕ್ಷ್ಮಿ ಸಿಲ್ಕ್ಸ್ ಸ್ಯಾರೀಸ್ಗೆ. ಬಂದು ಪರ್ಚೇಸ್ ಮಾಡ್ಕೊಳ್ಳಿ.